ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಅಕ್ಟೋಬರ್ 23, 2025ರಂದು ಮೈಸೂರು ಜಿಲ್ಲಾ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಒಕ್ಕೂಟದ ನೂತನ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾದ ಶ್ರೀಯುತ ಹಿರೇಗೌಡ್ರವರಿಂದು ಶ್ರೀಗರಿ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿದರು. ಇನ್ನು ಈ ಸಂದರ್ಭದಲ್ಲಿ ಅಧ್ಯಕ್ಷರನ್ನು ಸಂಘದ ನಿರ್ದೇಶಕರುಗಳು, ಸಿಬ್ಬಂದಿಗಳು ಅಭಿನಂದಿಸಿದರು.
ಮಾತಾಡಿ ಸರ್.
ನಮಸ್ಕಾರ. ಈ ದಿನ ಮೈಸೂರು ಜಿಲ್ಲಾ ಹಾಲು ಒಕ್ಕೂಟಕ್ಕೆ ಉಳಿದಿರೋ ಅವಧಿಗೆ ಅವಿರೋಧವಾಗಿ ಎಲ್ಲ ಗೌರವಾನ್ವಿತ ನಿರ್ದೇಶಕರು ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಸನ್ಮಾನ್ಯ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಏನು ನಿನಗೂ ಅಧಿಕಾರ ಕೊಡಿಸ್ತೀನಿ ಅಂಥೇಳಿ ಹಸ್ತಾಂತರ ಮಾಡಿಸೋಕ್ಕೆ ಮಾತಿಗೆ ಕರೆಕ್ಟಾಗಿ ಸ್ವಲ್ಪ ದಿನ ಲೇಟಾದರೂ ಸಹ ನನಗೆ ಅಧಿಕಾರವನ್ನು ಕೊಡಿಸಿದ್ದಾರೆ. ಅವ್ರ ಜೊತೆಗೆ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎಚ್.ಸಿ. ಮಾದಪ್ಪನವರು, ಪಶುಸಂಗೋಪನೆ ರೇಷ್ಮೆ ಸಚಿವರಾದಂಥ ಚಾಮರಾಜನಗರ ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೆ. ವೆಂಕಟೇಶ್ ಸಾಹೇಬರು, ನಾನು ರಾಜಕೀಯಕ್ಕೆ ಪದಾರ್ಪಣೆ ಮಾಡಲಿಕ್ಕೆ ಸಹಕಾರ ಸಂಘಕ್ಕೆ ಕಾರಣಕರ್ತರಾದಂಥ ಸನ್ಮಾನ್ಯ ಸಹಕಾರಿ ಧುರೀಣರಾದ ಜಿ.ಟಿ. ದೇವೇಗೌಡರು ಮತ್ತು ಜಿ.ಟಿ. ಹರೀಶ್ ಗೌಡರು, ನಮ್ಮ ತಾಲೂಕಿನ ಶಾಸಕರಾದಂಥ ಅನಿಲ್ ಚಿಕ್ಕಮಾದೂರವರು, ನಂಜನಗೂಡು ತಾಲೂಕಿನ ಶಾಸಕರಾದ ದರ್ಶನ್ ಧ್ರುವನಾರಾಯಣರವರು, ಕೆ.ಆರ್. ನಗರ ತಾಲೂಕಿನ ಶಾಸಕರಾದ ರವಿಶಂಕರ್ ಅವರು, ಚಾಮರಾಜ ಕ್ಷೇತ್ರದ ಶಾಸಕರಾದ ಕೆ. ಹರೀಶ್ ಗೌಡ್ರವರು, ಈ ರಾಜ್ಯದ MLCಗಳಾದಂಥ ಯತೀಂದ್ರ ಸಿದ್ದರಾಮಯ್ಯನವರು, ಗೌರವಾನ್ವಿತ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ವಿಜಯ್ ಕುಮಾರ್ ಅವರು, ನಮ್ಮ ಒಕ್ಕೂಟದ ಎಲ್ಲ ನಿರ್ದೇಶಕರ ಒಂದು ಇದರಿಂದ ಈ ದಿನ ನಾನು ಅವಿರೋಧವಾಗಿ ಮೈಸೂರು ಹಾಲು ಒಕ್ಕೂಟಕ್ಕೆ ಆಯ್ಕೆಯಾಗಿದ್ದೀನಿ. ನಾನು 4 ಬಾರಿ ಮೈಸೂರು ಚಾಮರಾಜನಗರ ಜಿಲ್ಲಾ ಹಾಲು ಒಕ್ಕೂಟ ಇದ್ದಾಗ 10 ವರ್ಷ, ಆ ಮೈಸೂರು ಚಾಮರಾಜನಗರ ಜಿಲ್ಲೆಯಲ್ಲಿ ಚಾಮರಾಜನಗರ ಜಿಲ್ಲಾ ಹಾಲು ಒಕ್ಕೂಟ ಬೇರೆ ಆದಾಗ 2 ಬಾರಿ ಮೈಸೂರು ಜಿಲ್ಲಾ ಹಾಲು ಒಕ್ಕೂಟಕ್ಕೆ ಒಟ್ಟು 4 ಬಾರಿ ನಿರ್ದೇಶಕನಾಗಿ ಆಯ್ಕೆಯಾಗಿ ಹಲವಾರು ಅಧ್ಯಕ್ಷರುಗಳ ಜೊತೆಲಿ ನಿರ್ದೇಶಕನಾಗಿ ಕೆಲಸ ಮಾಡಿ, ನಾನು ಹಲವಾರು MDಗಳ ಜೊತೆಲಿ ನಿರ್ದೇಶಕನಾಗಿ ಈ ಒಕ್ಕೂಟದ ಶ್ರೇಯೋಭಿವೃದ್ಧಿಗೆ ನಾನು ನನ್ನ ಪ್ರಾಮಾಣಿಕವಾದ ಒಂದು ಪ್ರಯತ್ನವನ್ನು ಮಾಡಿದ್ದೀನಿ. ಜೊತೆಗೆ ಹೆಗ್ಗಡದೇವನಕೋಟೆ ತಾಲೂಕಿನಲ್ಲಿ ಮೈಸೂರು ಹಾಲು ಒಕ್ಕೂಟ 50 ವರ್ಷಗಳ ಇತಿಹಾಸದಿಂದ ನಮ್ಮ ತಾಲೂಕಿಗೆ ಸಿಕ್ಕಿರಲಿಲ್ಲ. ಎಲ್ಲ ತಾಲೂಕರು 3 ಜನ, 2 ಜನ, 4 ಜನ ಆಗಿದ್ದರು. ನಮ್ಮ ತಾಲೂಕಿಗೆ ಪ್ರಪ್ರಥಮ ಬಾರಿಗೆ ಇದೇ ಮೊದಲನೇ ಸಾರಿ ಅಲ್ಪಾವಧಿಗೆ ಆದರೂ ಅಧ್ಯಕ್ಷ ಸ್ಥಾನ ಮೈಸೂರು ಜಿಲ್ಲಾ ಹಾಲು ಒಕ್ಕೂಟವ ನನಗೆ ಒದಗಿಸ್ಕೊಟ್ಟವ್ರೆ. ನಮ್ಮ ತಾಲೂಕಿನ ಸಮಸ್ತ ಹಾಲು ಉತ್ಪಾದಕರ ಪರವಾಗಿ ಮುಖ್ಯ ಕಾರ್ಯನಿರ್ವಹಣೆಗಳ ಪರವಾಗಿ, ನಮ್ಮ ತಾಲೂಕಿನ ಜನತೆಯ ಪರವಾಗಿ ಎಲ್ಲ ಗೌರವಾನ್ವಿತ ರಾಜ್ಯದ ಮುಖ್ಯಮಂತ್ರಿಗಳು ಎಸ್.ಸಿ. ಮಹದೇವಪ್ಪನವರು, ವೆಂಕಟೇಶ್ ಅವರು, ಜಿ.ಟಿ. ದೇವೇಗೌಡರು, ಹರೀಶ್ ಗೌಡರು, ಅನಿಲ್ ಚಿಕ್ಕಮಾದು ಅವರು, ಎಲ್ಲ ಶಾಸಕರಿಗೂ ಸಹ ನಾನು ಆಭಾರಿಯಾಗಿದ್ದೇನೆ. ನಮ್ಮ ತಾಲೂಕಲ್ಲಿ ನಾನು ನಿರ್ದೇಶಕನಾದಾಗ ಈ ಒಕ್ಕೂಟಕ್ಕೆ 19 ಸಹಕಾರ ಸಂಘಗಳು ಮಾತ್ರ ಇತ್ತು. ಹೆಗ್ಗಡದೇವನಕೋಟೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳಿಂದ ಜಾಸ್ತಿ ಜನಸಂಖ್ಯೆ ಉಳ್ಳಂಥ ಕ್ಷೇತ್ರ. ಅಲ್ಲಿ 500 ಅಭಿವೃದ್ಧಿ ಅಷ್ಟೊಂದಾಗಿರಲಿಲ್ಲ. ಎಲ್ಲ ಕಡೆ ಹುಣಸೂರು, ಪಿರಿಯಾಪಟ್ಟಣ, ಕೆ.ಆರ್. ನಗರ, ಮೈಸೂರು, ನಂಜನಗೂಡು, ನರಸೀಪುರದಲ್ಲೆಲ್ಲ ಹಾಲು ಉತ್ಪಾದನೆ ಜಾಸ್ತಿ ಇತ್ತು. ನಮ್ಮಲ್ಲಿ ಹಾಲು ಉತ್ಪಾದನೆ ಜಾಸ್ತಿ ಇರಲಿಲ್ಲ. ನಾನು ನಿರ್ದೇಶಕನಾದ ಮೇಲೆ ಏನಾದ್ರು ಒಂದು ನಾವೇ ಹಿಂದುಳಿದ ತಾಲೂಕನ್ನು ಪಟ್ಟ ಅದಲ್ಲ ಅಂಥೇಳಿ ಎಲ್ಲ ಸಮಾಜದ ಊರುಗಳಿಗೂ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ನಾವು ಸಹಕಾರ ಸಂಘವನ್ನು ತೆರೆದಿದ್ದೀವಿ. ರೈತರಿಗೆ ಅನುಕೂಲ ಆಗೋಕ್ಕೋಸ್ಕರ ಒಂದು ಸಣ್ಣ ಹಳ್ಳಿನೂ ಬಿಡ್ದಂಗೆ ಸಹಕಾರ ಸಂಘಗಳನ್ನ ತೆರೀತಾ ಇದ್ದೀವಿ. ಮೊದಲೆಲ್ಲ ಸಾಮಾನ್ಯ ಜನದ ಊರುಗಳಲ್ಲಿ ಸಹಕಾರ ಸಂಘ ಇದ್ದು, ನಮ್ಮಲ್ಲಿ ಮೊದಲೇ ಹೇಳ್ದಂಗೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಸಮಾಜದವರೇ ಜಾಸ್ತಿ ಇರೋದ್ರಿಂದ ನಾನು ನಿರ್ದೇಶಕನಾದ ಮೇಲೆ ಅವರ ಊರಿಗೆ ಹೋಗಿ ಅವ್ರನ್ನ ಮನವೊಲಿಸಿ 89 ಮಹಿಳಾ ಸಂಘಗಳನ್ನ ತೆರೆದಿದ್ದೀವಿ. ಹೈಯೆಸ್ಟು ಮೈಸೂರು ಜಿಲ್ಲೆಯಲ್ಲಿ ಹೆಗ್ಗಡದೇವನಕೋಟೆ ತಾಲೂಕಲ್ಲಿ ಮಹಿಳಾ ಸಂಘ ಜಾಸ್ತಿ ಇರೋದು. ಕಾರಣ ಎಷ್ಟೇ, ಮಹಿಳಾ ಸಂಘದಲ್ಲಿ ರಾಜಕೀಯ ಬೆರೆಸ್ತಾನೆ, ಹಣ ದುರುಪಯೋಗ ಆಗ್ದಾನೆ ಹೆಗ್ಗಡದೇವನಕೋಟೆ ತಾಲೂಕಲ್ಲಿ ಉತ್ತಮವಾಗಿ ಸಹಕಾರ ಸಂಘಗಳು ನಡೀತಾ ಇವೆ. ಅದ್ರ ಜೊತೆಗೆ ಸ್ಟೆಪ್ ಯೋಜನೆ ಅಡಿಯಲ್ಲಿ ಹೈಯೆಸ್ಟ್ ಸಂಘಗಳನ್ನ ನಾನು ಒಳಪಡಿಸಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವ್ರನ್ನ ಅವರು ಉತ್ಪಾದಕರಾಗಲಿ ಅಂಥೇಳಿ ತಾಲೂಕಿನಲ್ಲಿ ಈಗ ಅತಿ ಹೆಚ್ಚು ಹಾಲು ಉತ್ಪಾದಕರ ಸಹಕಾರ ಸಂಘಗಳು ಮೈಸೂರಲ್ಲಿ ಜಿಲ್ಲೆಯಲ್ಲಿ 3ನೇ ಸ್ಥಾನದಲ್ಲಿದ್ದೀವಿ. ಕ್ವಾಲಿಟಿಲಿ ಉತ್ತಮ ಗುಣಮಟ್ಟದಲ್ಲಿ ಮೊದಲನೇ ಸ್ಥಾನದಲ್ಲಿದ್ದೀವಿ ಹೆಗ್ಗಡದೇವನಕೋಟೆ. ನಮ್ಮದು ಗುಡ್ಡಗಾಡು ಪ್ರದೇಶ, ಒಂದೂರಿಂದ ಒಂದು ಊರಿಗೆ ಹೋಗ್ಬೇಕಾದ್ರೆ ಭಾರಿ ಅಂತರ. ಒಂದು ಸರಗೂರು ತಾಲೂಕು, ಒಂದು ಕೋಟೆ ತಾಲೂಕು, ಒಂದು ಬಾವಲಿಯಿಂದ ನಮ್ಮ ಭಾಗ ಜಿ.ಬಿ. ಸರಗೂರು ಗ್ರಾಮ ಪಂಚಾಯಿತಿ ಕಣಿನುಂಡಿ ಗಂಟ, ಈ ಕಡೆ ಎಡೆಯಾಲದಿಂದ ಆಚೆ ಗುಂಡ್ಲುಪೇಟೆ ಬಾರ್ಡ್ರಿಂದ ದೊಡ್ಡಬರ್ಗಿ ಚಿಕ್ಕಬರ್ಗಿ ಅಂತ ಒಂದು ಹುಣಸೂರು ಬಾರ್ಡ್ರು ಭೀಮನಹಳ್ಳಿ ಗಂಟ, ಈ ಥರ ಮೈಸೂರು, ಕೇರಳ, ಗುಂಡ್ಲುಪೇಟೆ, ನಂಜನಗೂಡು, ಹುಣಸೂರು ಈ ಭಾಗದ ಅಲ್ಲಿ ಹಂಚೋಗದ ಊರು. ಅಷ್ಟೆಲ್ಲ ಊರುಗಳಿಗೂ ಹೋಗಿ ಸರ್ವೆ ಮಾಡಿಸಿ ರೈತರಿಗೆ ಅನುಕೂಲ ಆಗಲಿ ಅಂಥೇಳಿ ಸಹಕಾರ ಸಂಘಗಳನ್ನ ತೆರೆದಿದ್ದೀವಿ. ಯಾವುದೇ ಸಹಕಾರ ಸಂಘದಲ್ಲಿ ಲೋಪದೋಷ ಇಲ್ಲದೇ ಉತ್ತಮ ಅಧಿಕಾರಿಗಳು ನಮ್ಮ ತಾಲೂಕಲ್ಲಿ ಕೆಲಸ ಮಾಡ್ತಾ ಇರೋದ್ರಿಂದ ಗುಣಮಟ್ಟನೂ ಚೆನ್ನಾಗಿದೆ. ಯಾವುದೇ ಸೊಸೈಟಿಲಿ ಹಣ ದುರುಪಯೋಗ ಆಗಿರೋದೋ ಇನ್ನೊಂದು ಇಲ್ಲ ನಮ್ಮ ತಾಲೂಕಲ್ಲಿ. ಆ ನಿಟ್ಟಿನಲ್ಲಿ ಹೆಗ್ಗಡದೇವನಕೋಟೆ ತಾಲೂಕು ಹೈನು ಅಭಿವೃದ್ಧಿಲಿ ಮುಂದೆ ಹೋಗ್ತಾ ಇದೆ. ಅದ್ರ ಜೊತೆಗೆ KMFಇಂದ, KARNATAKA ಹಾಲು ಮಹಾಮಂಡಲದಿಂದ ಒಂದು ಮೇವು ಬೆಳೆಗಾರರ ಸಹಕಾರ ಸಂಘ ಒಂದು ಒಕ್ಕೂಟಕ್ಕೆ ಒಂದು ತಾಲೂಕನ್ನ ಆಯ್ಕೆ ಮಾಡ್ಕೊಳ್ಳಿ ಅಂತ ಬಂದಿತ್ತು. ಮೀಟಿಂಗಲ್ಲಿ ಹಿಂದೆ ಪ್ರಸನ್ನ ಅವರು ಅಧ್ಯಕ್ಷರಾಗಿದ್ದಾಗ ನಮ್ಮ ತಾಲೂಕು ಹಿಂದುಳಿದ ತಾಲೂಕು, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರೇ ಜಾಸ್ತಿ ಇರತಕ್ಕಂಥದ್ದು. ಅದರಿಂದ ದಯಮಾಡಿ ನಮಗೆ ಈ ಮೇವು ಬೆಳೆಗಾರ ಸಹಕಾರ ಸಂಘವನ್ನು ನಮಗೆ ಕೊಡಿ ಅಂತೇಳಿ ಕೊಟ್ಟಾಗ ಎಲ್ಲ ಗೌರವಾನ್ವಿತ ನಿರ್ದೇಶಕರು ಕೊಟ್ಟರು. ಅದರಲ್ಲೂ ಸಹ ನಾನು ಅಧ್ಯಕ್ಷರಾಗಿ ಕೆಲಸ ಮಾಡ್ತಾಯಿದ್ದೀನಿ. ಅಲ್ಲಿ ಮಿಷಿನೆಲ್ಲ ಕೊಟ್ಟವರೆ ಸರ್ಕಾರದಿಂದ. ಒಂದು ಸಣ್ಣ ಜಾಗದ ಸಮಸ್ಯೆ ಇತ್ತು, ಈಗ ಕ್ಲಿಯರ್ ಆಗಿದೆ. ಅದು 75 ಲಕ್ಷಕ್ಕೆ ಟೆಂಡರ್ ಆಗಿ ಹಂತದಲ್ಲಿದೆ, ಕೆಲಸ ಮಾಡ್ತಾಯಿದ್ದಾರೆ. ರಸಮೇವು ಘಟಕವನ್ನು ಸ್ಥಾಪನೆ ಮಾಡಿ ರೈತರಿಗೆ ಸೊಸೈಟಿ ಮುಖಾಂತರ ಕೊಡೋಂಥದ್ದು ಒಂದು ಸ್ಕೀಮನ್ನು ಸಹ ಅಲ್ಲೇ ಇಟ್ಟಿದ್ದೀವಿ. ಹಿಂದೆ ಈ IMC chilling centre ಇಡೀ ಮೈಸೂರು ಜಿಲ್ಲಾ ವ್ಯಾಪ್ತಿ, ಚಾಮರಾಜನಗರ ಜಿಲ್ಲಾ ವ್ಯಾಪ್ತಿಲಿ ಒಂದೇ ಇರೋದು ನಮ್ಮದು ಯಾನ್ ಪೋಸ್ಟಲ್ಲಿ. ಆ ಮೈರಡದವ್ರ ತಾವು ಜಾಗನ ಫ್ರೀ ಇಸ್ಕೊಂಡು ಜಿಲ್ಲಾ ಪಂಚಾಯಿತಿಲಿ ದುಡ್ಡನ್ನು ಬಿಡುಗಡೆ ಮಾಡಿಸಿ ಮಹಿಳಾ ಸಂಘ ಜಾಸ್ತಿ ಇವೆ ಅಂತೇಳಿ ಅಲ್ಲೇ 25,000 ಲೀಟ್ರ್ ಹಾಲು ಚಿಲ್ಲಾಗಂಥ ಒಂದು ಕೇಂದ್ರವನ್ನು ತೆರೆದಿದ್ದೀವಿ. ಮೊದಲೆಲ್ಲ ನಾವೇನು ಮಾಡ್ತಿದ್ದೋ, ನಾವು ಡೈರೆಕ್ಟರ್ ಆದಾಗ ಅಂದಾಗ ಹುಣಸೂರಲ್ಲಿ ಹೋಗಿ ಒಂದು ಕ್ಯಾನ್ ಮುಚ್ಚಳನೋ ಒಂದು ಕಾರ್ಡೋ ಈಸ್ಕೊಬರ್ಬೇಕಿತ್ತು. ಮೈಸೂರಿಗೆ ಬರ್ಬೇಕಾಯ್ತು ಕೋಟೆಯಿಂದ. ನಾವು ಏನಾದರೂ ಒಂದು ಮೆಟೀರಿಯಲ್ಸ್ ತಗೋಬೇಕು, ಹಾಲು ಉತ್ಪಾದಕರಿಗೆ ಸಂಬಂಧಪಟ್ಟದ, ಡೈರಿಗೆ ಸಂಬಂಧಪಡ್ತವ ಅಂತಂದರೆ, ಅದ ನಾನು ನಿರ್ದೇಶಕನಾದ ಮೇಲೆ ಒಂದು ಸಬ್ ಆಫೀಸ್ನ ಅಲ್ಲೇ ತೆರೆದು ಒಂದು ಚಿಲ್ಲಿಂಗ್ ಸೆಂಟ್ರ್ ಮಾಡಿ ಅದರ ಮೇಲೆ ಸಬ್ ಆಫೀಸ್ ಮಾಡಿ ಒಂದು ಬಾಡಿಗೆ ಕೊಠಡಿಯಲ್ಲಿದ್ದು ಈಗ ಉತ್ತಮವಾಗಿ ಹೆಗ್ಗಡದೇವನಕೋಟೆ ತಾಲೂಕಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘಗಳು ಚೆನ್ನಾಗಿ ನಡೀತಾ ಇದೆ. ಮುಂದಿನ ದಿನಗಳಲ್ಲಿ ಯಾವ ಊರುಗಳು ಉಳಿದಿದೆ ಆ ಊರುಗಳಿಗೂ ಸಹಕಾರ ಸಂಘವನ್ನು ಸ್ಥಾಪನೆ ಮಾಡಿ. ನಾನು ಬೇರೆ ಯಾವುದೋ ಲೆಕ್ಕಾಚಾರ ಇಲ್ಲ, ರೈತರಿಗೆ ಅನುಕೂಲ ಆಗ ಅನ್ನೋ ಒಂದು ಭಾವನೆ ಇಟ್ಕೊಂಡು ನಾನೇ ಹೋಗಿ ಕರೆದು ರಾಜ್ಗೆ ನೀರು ಬೆರೆಸ್ಬೇಡಿ, ಹಾಲ್ಗೆ ರಾಜಕೀಯ ಬೆರೆಸ್ಬೇಡಿ, ಸೊಸೈಟಿಗೆ ರಾಜಕೀಯ ಬೆರೆಸ್ಬೇಡಿ, ಜಾತಿ ಬೆರೆಸ್ಬೇಡಿ ಅಂಥೇಳಿ ಎಲ್ಲ ಸಮಾಜದವರು ಎಲ್ಲ ಪಕ್ಷದವ್ರನ್ನೂ ಒಗ್ಗೂಡಿ ಸಹಕಾರ ಸಂಘಗಳನ್ನ ಕೊಟ್ಟಿದ್ದೀನಿ. ಕೆಲವು ಊರುಗಳಲ್ಲಿ ಅಧ್ಯಕ್ಷರು ನಿಮ್ಮ ಪಕ್ಷದವರಾದರೆ ಕಾರ್ಯದರ್ಶಿ ಈ ಪಕ್ಷದವ್ರು ಮಾಡ್ಕೊಳ್ಳಿ, ನೀವು 4 ಜನ ಡೈರೆಕ್ಟ್ರ್ ಮಡಿಕೊಳ್ಳಿ, ಅವ್ರಿಗೊಂದು 6 ಜನ ಡೈರೆಕ್ಟ್ರ್ ಕೊಡಿ ಅಂತೇಳಿ ತೀರ್ಮಾನ ಮಾಡಿ ಸೊಸೈಟಿಗಳನ್ನ ಉತ್ತಮ ಸ್ಥಿತಿಯಲ್ಲಿ ಕೊಂಡೊಯ್ತಾ ಇದ್ದೀವಿ ಸರ್. ಸಿಕ್ಕಿರೋ ಅಲ್ಪಾವಧಿ ಕಾರ್ಯಕ್ರಮದಲ್ಲಿ ಸಿದ್ದರಾಮಯ್ಯ ಸಾಹೇಬ್ರಿಗೆ ಹೋಗಿ ಕೇಳಿ, ಉಸ್ತುವಾರಿ ಸಚಿವರನ್ನ ಕೇಳ್ಕೊಂಡು ನಮ್ಮ ಶಾಸಕರ ಜೊತೆಗೂಡಿ ಇನ್ನು ಸ್ವಲ್ಪ ದಿನ ಎಕ್ಸ್ಟೆನ್ಷನ್ ಮಾಡಿಕೊಡಿ, ಅಲ್ಲಿ ಏನು ಕಟ್ತಾವ್ರೆ ಪೌಡ್ರ್ ಪ್ಲಾಂಟ್ ಅದು ಉದ್ಘಾಟನೆ ಮಾಡಿಕೊಂಡ ಅವಕಾಶ ಮಾಡಿಕೊಡಿ ಅಂತ ಕೇಳ್ತಾ ಎಲ್ಲ ಮಾಜಿ ಅಧ್ಯಕ್ಷರುಗಳು, ಈಗ ಹಾಲಿ ನಿರ್ದೇಶಕರುಗಳು, ಎಲ್ಲ ನಿರ್ದೇಶಕರ ಒಂದು ಇದರಿಂದ ನಾನು ಉತ್ತಮವಾದ ಕೆಲಸವನ್ನು ನನ್ನ ಅವಧಿಲಿ ಮಾಡಿಕೊಡ್ತೀನಿ, ಮಾಡ್ತೀನಿ ಅಂತ ಹೇಳ್ತಾ ತಮಗೆ ಬಂದು ನಂಗೆ ಭಾಗವಹಿಸಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ಒಂದ್ಸಿ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.
ಈಗ ಭಾಳ ತಡ ಆಯಿತು ಅಂತ ಅನಿಸ್ತಿಲ್ವ ಸರ್?
ಹಾಂ,
ಭಾಳ ತಡ ಆಯಿತು ಅಂತ ಅನಿಸ್ತಿಲ್ವ ನಿಮಗೆ?
ಏನು ಮಾಡ್ತೀರಾ ಸರ್, ಈಗ ಒಬ್ಬೊಬ್ರಿಗೆ ಒಂದೊಂದು ಅವಕಾಶ ಸಿಗ್ಬೇಕಾದ್ರೆ ಲೇಟಾಗಿ ಸಿಗುತ್ತೆ ಸರ್, ಕೆಲವ್ರಿಗೆ ಬೇಗನೆ ಸಿಗ್ಬಿಡುತ್ತೆ ಸರ್. ಅದು ತಮಗೂ ಗೊತ್ತಿರುತ್ತೆ. ನಾವು ಏನೂ ಮಾಡೋಕ್ಕಾಗಲ್ಲ ಸರ್, ನಮ್ಮ ಮನೇಲಿ ಬರ್ದಿರೋದು ಅಷ್ಟು ದಿನ ಅಂತ ಅನ್ಕೊಂಡು ನಿಭಾಯಿಸ್ಬೇಕು ಸರ್ ಅಷ್ಟೇ.
ಅಂದರೆ ನಿಮ್ಮ ಮಾತಿನ ಅರ್ಥ ಅವಕಾಶವನ್ನು ನಾವು ಹುಡುಕೊಂಡು ಹೋಗ್ಬೇಕು.
ಆ ಥರ ಯಾರು ಗುರುತಿಸ್ತಾರೆ ಸರ್. ಲೇಟ್ ಆಗಿರ್ಬೋದೇನದು, ಒಂದು ಒಳ್ಳೆ ಕೆಲಸ ಮಾಡೋಕ್ಕೆ ಯಾವ ಥರ ಒಂದು ಈಗ 4 ಬಾರಿ ಗೆದ್ದಿದ್ದೀನಿ ಸರ್ ನಾನು, ದುಡ್ಡಿಲ್ದೇ 4 ಬಾರಿನೂ ಗೆದ್ದಿರೋದು. ಈ ಕೆಲಸ ಮಾಡಿ ಜನ ಅವ್ರು ಯಾವ ಪಕ್ಷದಲ್ಲಿದ್ರು ಹೀರೇಗೌಡರು ಒಂದು ಓಟ್ ಹಾಕಪ್ಪ, ನಮ್ಮೂರಿಗೆ ಡೈರಿ ಕೊಟ್ಟವ್ರೆ, ನಮ್ಮೂರಿಗೆ ಬಿಲ್ಡಿಂಗ್ ಕೊಟ್ಟವ್ರೆ, ನಮ್ಮೂರಿಗೆ BMC ಕೊಟ್ಟವ್ರೆ, ಇವ್ರಿಗೆ ನಾವು ಮೋಸ ಮಾಡಬಾರ್ದು ಅಂಥೇಳಿ ಅವ್ರಿಗವರೇ ಮಾತಾಡ್ಕತ್ತಾರೆ. ಒಂದು 10% ಜನ ಬೇರೆದಕ್ಕೆ ಈಲ್ಡಾದರೆ ಇನ್ನು 90% ಜನ ನನ್ನನ್ನು 4 ಬಾರಿ ಗೆಲ್ಸವ್ರೆ. ಮುಂದಿನ ದಿನಗಳಲ್ಲೂ ಸಹ ಅವರ ಆಶೀರ್ವಾದ ಇದ್ದರೆ ಇನ್ನೂ ಒಂದು ಬಾರಿ ಅಲ್ಲ, ಇನ್ನೂ 2 ಬಾರಿ ಗೆಲ್ತೀನಿ ಸರ್, ಒಳ್ಳೆ ಕೆಲಸ ಮಾಡಿದ್ರೆ. ಆ ಒಕ್ಕೂಟದ ಹಿತದೃಷ್ಟಿಯಿಂದ ಅಷ್ಟೇ, ಒಕ್ಕೂಟ ಇವತ್ತು ಚಾಮುಂಡೇಶ್ವರಿ ಆಶೀರ್ವಾದದಿಂದ ಹಿಂದೆ ಯಾರೋ ಪುಣ್ಯಾತ್ಮರು ಈ ಜಾಗನ ತೆಗೆದಿಟ್ಟಿದ್ರು, 37 ಎಕರೆ ಈ ಜಾಗ. ಇವತ್ತು ಈ ಜಾಗ ಸಿಗ್ತದೆ ಸರ್, ಇದೊಂದು ಆಸ್ತಿ ಅಲ್ಲ ಸರ್. ಅವತ್ತು ಅದು ಆ ಜಾಗ ತೆಗೆದಿಟ್ಟರು, ಹುಣಸೂರಲ್ಲಿ ಒಂದು ಜಾಗ ತೆಗೆದಿಟ್ಟರು, ಈ ಕೋಟಲ್ಲಿ ನಾನೊಂದು ಜಾಗ ದುಡ್ಡಿಲ್ದೇ ಮೈರಡದವ್ರ ಫ್ರೀ ಇಸಿ ಒಕ್ಕೂಟದ ಹೆಸರು ಬರ್ಸಿ ಕಟ್ಟಿರೋದಂಥದ್ದು. ಇವೆಲ್ಲ ಒಕ್ಕೂಟದ ಆಸ್ತಿಗಳು ಸರ್.
ಮುಂದಿನ ಆಲೋಚನೆಗಳು ಏನಿದ್ದಾವೆ ಸರ್ ನಿಮ್ಮ ಅವಧಿ?
ಮುಂದಿನ ಆಲೋಚನೆಗಳಲ್ಲಿ ಸಹ ರೈತರ ಪರವಾಗಿ KARNATAKA ರಾಜ್ಯದಲ್ಲಿ ಹೈಯೆಸ್ಟ್ ರೈಟು ಕೊಡ್ತಾರ ಹಾಲು ಒಕ್ಕೂಟ mysuru. ಅದನ್ನು ನಾವು ಎಲ್ಲ ಥರದ ಒಂದು ಸಣ್ಣ ಪುಟ್ಟ ಲೋಪದೋಷಗಳು ಬರ್ದಂಗೆ ರೈತರಿಗೆ ಸಬ್ಸಿಡಿ ಕೊಡ್ಬೇಕು ಸರ್. ಯಾವ ಥರ ಸಬ್ಸಿಡಿ ಕೊಡಬೇಕು? ಹಾಲು ಕರೆಯೋ ಯಂತ್ರನ ಸಬ್ಸಿಡಿ ರೂಪದಲ್ಲಿ ನಾವು 50% ದುಡ್ಡು ಕೊಟ್ಟು ರೈತರ ತಾವು 50% ಹಾಕಿ ಕೊಡಬೇಕು. ಮ್ಯಾಟ್ಗಳನ್ನ ಈಗ ಆಲ್ರೆಡಿ ಕೊಡ್ತಾಯಿದ್ದೀವಿ, ಮುಂದೆನೂ ಸಹ ಮ್ಯಾಟ್ಗಳನ್ನ ರೈತರಿಗೆ ಸಬ್ಸಿಡಿ ರೇಟಲ್ಲಿ ಕೊಡ್ಬೇಕು ಸರ್. ಮೇವು ಕಟ್ ಮಾಡೋ ಯಂತ್ರನೂ ಸಹ ಸಬ್ಸಿಡಿ ರೇಟಲ್ಲಿ ಕೊಡ್ತೀವಿ ಸರ್. ಅದ್ರ ಜೊತೆಗೆ ಹೆಣ್ಮಕ್ಳು ಹಾಸ್ಟೆಲ್ ನಡೆಸ್ತಾ ಇದ್ದೀವಿ ಸರ್. ಹಾಲು ಆರು ಉತ್ಪಾದಕರ ರೈತರ ಮಕ್ಕಳು ದೂರದಿಂದ ಬಂದು ಇಲ್ಲಿ ಉನ್ನತ ಶಿಕ್ಷಣ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ನಾವು ಹಿಂದೆ 18 ವರ್ಷದ ಹಿಂದೆ ಹಾಸ್ಟೆಲ್ ಓಪನ್ ಮಾಡಿದ್ವು ಸರ್. ಇವತ್ತು ದೊಡ್ಡ ಹಾಸ್ಟೆಲ್ ಕಟ್ಟಿ ಹೆಗ್ಗಡದೇವನಕೋಟೆ ತಾಲೂಕಿಂದ ಕಾಡಂಚಿನ ಪ್ರದೇಶದಲ್ಲಿರ್ತಕ್ಕಂಥ ಗ್ರಾಮಾಂತರ ಹೆಣ್ಮಕ್ಳು 27 ಜನ ಇಲ್ಲ ಓದ್ತಾವ್ರೆ ಸರ್. 27 ಜನ. ಒಳ್ಳೆ ಊಟ, ತಿಂಡಿ, ಸೆಕ್ಯೂರಿಟಿ ಅವ್ರು ಎಲ್ಲೋದ್ರು ಕಾಲೇಜಿಂದ ಬಂದಿಲ್ಲ ಅಂದ್ರೆ ಮನೆಗೆ ಫೋನ್ ಹೋಗಿರುತ್ತೆ, ಕಾಲೇಜ್ ಬಿಡ್ಬೇಕಾದ್ರೆ ಫೋನ್ ಹೋಗಿರುತ್ತೆ, ನಿಮ್ಮ ಮಗಳು ಬಂದಿಲ್ಲ ಅಂತ ಫೋನ್ ಹಾಕ್ತಾರೆ. ಅಲ್ಲಿ ಒಳಗಡೆ ಯಾವುದೇ ಥರ ತಂಟ ತಕರಾರಿಲ್ಲ, ನೆಮ್ಮದಿಯಾಗಿರ್ಬೋದು. ಆ ಥರ ಒಂದು ಹಾಸ್ಟೆಲ್ನ ಓಪನ್ ಮಾಡಿದ್ದೀವಿ ಸರ್. ಹೆಣ್ಮಕ್ಳಿಗೆ ಸಣ್ಣ ಲೋಪದೋಷನ ಇಲ್ಲದೇ ನಡ್ಕೊ ಹೋಯ್ತಾ ಇದೆ ಸರ್.
ಸರ್, ಕೊನೆಯದಾಗಿ ಈ ಒಕ್ಕೂಟಕ್ಕೆ ಆಧಾರ ಸ್ತಂಭ.
ಒಕ್ಕೂಟದಲ್ಲಿ ಸಹ ಹಿಂದಿನಿಂದಲೂ 60% ಇಲ್ಲಿ ಡಾಕ್ಟ್ರ್ ಆದವರು KMF ಕಂಡ MD ಆಗಾರ. ಈ ಒಕ್ಕೂಟದಲ್ಲಿ ಡಾಕ್ಟ್ರ್ ಆದವರು ಇಲ್ಲಿ MD ಆಗೋರು. ನಮ್ಮ ಒಕ್ಕೂಟದ ಡಾಕ್ಟ್ರುಗಳು ಇನ್ ಟೈಮ್ಗೆ ಕರೆಕ್ಟಾಗಿ ಹೋಗಲೇಬೇಕು ಸರ್. ಆ ಫೋನ್ ರೆಕಾರ್ಡ್ ಆಗಿರುತ್ತೆ. ಒಂದು ಸಣ್ಣ ಪುಟ್ಟ ಆಪ್ರೇಷನ್ ಇದ್ದಾಗ ಹಸುವಿಗೆ ಆಪ್ರೇಷನ್ ಮಾಡಿ ಕರು ತೆಗೆದಾಗ ಮಾತ್ರ ಲೇಟ್ ಆಯ್ತದೆ. ಕಂಪಲ್ಸರಿ ಎಷ್ಟೊತ್ತಿನ ರಾತ್ರಿ ಆದರೂ ಹೋಗಲೇಬೇಕಲ್ಲ ಸರ್. ಒಕ್ಕೂಟದಿಂದ ಮೆಡಿಸಿನ್ ಫ್ರೀ ಕೊಡ್ತೀವಿ. 100 ರೂಪಾಯಿ ಟೋಕನ್ ತಗೊಂಡ್ರೆ ಎಲ್ಲ ವ್ಯವಸ್ಥೆನೂ ಸಹ ಮಡಗಿದ್ವಿ. ನಮ್ಮಲ್ಲಿ ಡಾಕ್ಟ್ರು ಕೊರತೆ ಆದಾಗ ಕೇರಳದಿಂದ ತಮಿಳುನಾಡಿಂದ ಡಾಕ್ಟ್ರುಗಳನ್ನ ಕರ್ಸ್ಕೊಂಡಿದ್ದೀವಿ. ಅವ್ರಿಗೆ ಸಂಬಳ ಕೊಟ್ಟು 56,000 ಡೈರಿಯಿಂದ ಹೋಗ್ತಾರೆ. ಇನ್ನು ಸರ್ಕಾರದಿಂದ ಇರ್ತಕ್ಕಂಥ ಸೆಂಟ್ರುಗಳಲ್ಲಿ ಡಾಕ್ಟ್ರುಗಳು ಕಮ್ಮಿ. ಅದರಿಂದ ಎಮರ್ಜೆನ್ಸಿ ರೂಟ್ನು ನಮ್ಮದೇ ಡಾಕ್ಟ್ರು ಹೋಗ್ತಾ ಇರ್ತಾರೆ. ಇನ್ಶೂರೆನ್ಸ್ ಮಾಡಿಸ್ತೀವಿ ಸರ್. ರೈತರಿಗೆ 2 ವರ್ಷದ ಅವಧಿಗೆ ಇನ್ಶೂರೆನ್ಸ್ನ ಮಾಡಿಸಿದ್ದೀವಿ. ಜೊತೆಗೆ ರೈತರಿಗೂ ಸಹ ಫ್ರೀ ಇನ್ಶೂರೆನ್ಸ್ನ ಒಕ್ಕೂಟನ ದುಡ್ಡು ಕಟ್ಟಿ.
ಇನ್ಶೂರೆನ್ಸು ರೈತರಿಗೆ ಮಾತ್ರನಾ, ಹಸುಗಳಿಗೂ ಮಾಡಿಸ್ತೀರಾ?
ಹಸುಗಳಿಗೂ
ಹಸುಗಳಿಗೆ 50% ಸರ್. ಅರ್ಧ ದುಡ್ಡು ಅವ್ರು ಕೊಡಬೇಕು, ಅರ್ಧ ದುಡ್ಡು ನಾವು ಕಟ್ಟುತ್ತೆ ಒಕ್ಕೂಟ. ಇನ್ನು ರೈತರು ಹಾಲು ಹಾಕಂಥವ್ರು 18 ವರ್ಷದ ಮೇಲ್ಪಟ್ಟು 60 ವರ್ಷದ ಒಳಪಟ್ಟಿರ್ತಕ್ಕಂಥವ್ರಿಗೆ ಅಕಾಲಿಕ ಮರಣಕ್ಕೋ ಸ್ವಾಭಾವಿಕ ಮರಣಕ್ಕೋ ತುತ್ತಾದರೆ 1 ಲಕ್ಷ ರೂಪಾಯಿ ಚೆಕ್ಕು ಯಾವ ಮಧ್ಯಂತರ ಅವಳಿ ಇಲ್ದೇ ಸಂಘದ ರೆಜುಲೇಷನು ಅವ್ರ ಡೆತ್ ಸರ್ಟಿಫಿಕೇಟು ಕೊಟ್ಟರೆ 1 ಲಕ್ಷ ಹೋಯ್ತಾ ಇರ್ತದೆ ಸರ್ ಅವ್ರಿಗೆ. 60 ವರ್ಷ ಮೇಲ್ಪಟ್ಟಿರ್ತಕ್ಕಂಥವ್ರು ರೈತರು ಹಾಲಾಕರು ಮೃತರಾದರೆ ಕಂಪ್ನಿ ಇನ್ಶೂರೆನ್ಸ್ ಕಂಪ್ನಿ ಒಪ್ಪಲ್ಲ. ನಮ್ಮ ರೈತ ಕಲ್ಯಾಣ ಟ್ರಸ್ಟ್ ಅಂತೇಳಿ ನಾವು ಹಾಸ್ಟೆಲ್ ನಡೆಸ್ತಾ ಇದ್ದೀವಿ. ಆ ವತಿಯಿಂದ ನಾವು ರೈತರಿಗೆ 20,000 ರೂಪಾಯಿ ಚೆಕ್ಕನ್ನ ಕೊಡ್ತೀವಿ ಸರ್, 60 ವರ್ಷ ಮೇಲ್ಪಟ್ಟವರು. ಅದ್ರ ಜೊತೆಗೆ ಉನ್ನತ ಶಿಕ್ಷಣ ಓದ್ತಾ ಇರ್ತಕ್ಕಂಥ MBBS ಹಾಲು ಉತ್ಪಾದಕರ ಮಕ್ಕಳು MBBS ಓದ್ತಾ ಇದ್ದರೆ, BVSc ಓದ್ತಾ ಇದ್ದರೆ, BSc agriculture ಓದ್ತಾ ಇದ್ದರೆ 20,000 ರೂಪಾಯಿ ಪ್ರೋತ್ಸಾಹಧನ ಕೊಡ್ತೀವಿ ಸರ್ ಚೆಕ್ಕನ್ನು. ಅದ್ರ ಜೊತೆಗೆ ನಾವು ವಾರ್ಷಿಕ ಮಹಾಸಭೆ ಮಾಡಿದಾಗ ಹಂಗೆ ಮಕ್ಕಳ SLC ಮತ್ತು PUCಲಿ ಯಾರು ಹೈಯೆಸ್ಟ್ ನಂಬರ್ ತೆಗೆದಿರ್ತಾರೆ ತಾಲೂಕಲ್ಲಿ 3 ಜನಕ್ಕೆ, ಅವ್ರಿಗೂ ಸಹ ಪ್ರೋತ್ಸಾಹಧನ ಕೊಡ್ತೀವಿ ಸರ್. ಇದು ನಿರಂತರವಾಗಿ ನಡೀತಾ ಇದೆ ಸರ್.
ಆದರೆ ಅವರು ಅಲ್ಲಿ ಸದಸ್ಯರಾಗಿರ್ಬೇಕು.
ಹಾಲು ಹಾಕ್ತಾ ಇರ್ಬೇಕು ಸರ್.
ಎಷ್ಟು ವರ್ಷ ಇರಬೇಕು ಸರ್? ಹಾಲಾಕಿ ಎಷ್ಟು ವರ್ಷ ಆಗಿರಬೇಕು?
ಅವರು ಹಾಲು ಹಾಕಿ ಈಗ ಹಸ ಬಿಡ್ಸ್ಕೊಂಡದನ ಅಂತಂದರೆ ಏನಿಲ್ಲ, ಕೊಡ್ತಾ ಇರ್ತೀವಿ.
ಬರೀ ಸೇರ್ ಕಟ್ಟಿ ಅವ್ರೇನು ಸಂಘದಲ್ಲಿ ಕ್ರಿಯೋಜನೆ ಮಾಡಲಿಲ್ಲ ಅಂತಂದರೆ ದುಡ್ಡು ಕೊಡೋಕ್ಕೆ ಬರಲ್ಲ ಸರ್. ದುಡ್ಡು ಆನ್ಲೈನಲ್ಲಿ ದುಡ್ಡು ಹೋಗಿರುತ್ತಲ್ಲ ಸರ್, 5 ರೂಪಾಯಿ ಪ್ರೋತ್ಸಾಹಧನ, ಆಯಾ ಹೆಸ್ರಿಗೆ ಈ ಹೆಸರು ಟ್ಯಾಲಿ ಆಗಿರ್ಬೇಕು ದುಡ್ಡು ಹೋಗ್ಬೇಕಾರೆ. ಸರ್ಕಾರದ ಪ್ರೋತ್ಸಾಹಧನ ಬತ್ತಲ್ಲ ಸರ್, ಸಬ್ಸಿಡಿ. ಈಗ ಸೇರ್ ಕಟ್ಬಿಟ್ಟು ಅವರು ಸೊಸೈಟಿಗೆ ಬಂದಿರಕ್ಕಿಲ್ಲ, ಅವ್ರಿಗಿಲ್ಲ ಸರ್. ಅವ್ರಿಗೆ ಬರೀ ಸೇರ್ ಕಟ್ಟಿರೋರ್ಗೆ ಯಶಸ್ವಿನಿ ಉಪಯೋಗ ಮಾಡ್ಕೋಬೋದು. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಆದರೆ ಫ್ರೀ ಇನ್ಶೂರೆನ್ಸ್, ಇನ್ನು ಸಾಮಾನ್ಯ ಜನ ಆದರೆ ಇಷ್ಟು ಪರ್ಸೆಂಟೇಜ್ ದುಡ್ಡು ಕಟ್ಟಬೇಕು ಅಂತ ತೀರ್ಮಾನ ಇರುತ್ತೆ, ಅದು ಹಂಗಾಯ್ತು sir.
Thank you sir.
Thank you sir.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.